ನಮಸ್ಕಾರ, ನ್ಯೂಸ್ ಏಟೀನ್ಗೆ ಸ್ವಾಗತ. ನಾನು ಧನಶ್ರೀ ಪೂಜಾರಿ. ತಮಿಳುನಾಡಿನಲ್ಲಿ ಭಾರೀ ಮಳೆಯಾಗ್ತಾ ಇದ್ದು ರಾಜ್ಯಾದ್ಯಂತ ಬಹುತೇಕ ಭಾಗಗಳು ಜಲಾವೃತವಾಗಿದೆ. ತೂತ್ತುಕುಡಿಯಲ್ಲಿ ಡ್ರೋನ್ನಲ್ಲಿ ಸೆರೆಯಾಗಿರುವಂತಹ ದೃಶ್ಯ ಇದೆಯಲ್ವಾ, ಬೆಚ್ಚಿ ಬೀಳಿಸುವ ಹಾಗಿದೆ. ಈ ವಾರ ಕೂಡ ಪೂರ್ತಿ ಮಳೆ ಮುಂದುವರಿಯಲಿದ್ದು ಜನರು ಕಟ್ಟೆಚ್ಚರ ವಹಿಸುವಂತೆ ಭಾರತೀಯ ಹವಾಮಾನ ಇಲಾಖೆ ಎಚ್ಚರಿಕೆಯನ್ನ ಕೊಟ್ಟಿರುವಂಥದ್ದು. ಈಗಾಗಲೇ ಮಿಂಚಾಂಗ್ ಚಂಡಮಾರುತದಿಂದ ತಮಿಳುನಾಡು ತತ್ತರಿಸಿ ಹೋಗಿತ್ತು. ಅಲ್ಲೂ ಕೂಡ ಆವಾಗ್ಲೂ ಕೂಡ ಜನರು ಮಳೆಯ ನೀರಿನಲ್ಲೇ ಬದುಕುವಂತಹ ಪರಿಸ್ಥಿತಿ ಎದುರಾಗಿತ್ತು. ಅದರ ಬೆನ್ನಲ್ಲೇ ಇದೀಗ ಕಳೆದ ಒಂದು ವಾರದಿಂದ ತಮಿಳುನಾಡಿನಲ್ಲಿ ಬಿಟ್ಟು ಬಿಡದೆ ಮಳೆ ಬರ್ತಾ ಇದೆ. ನೀವು ದೃಶ್ಯಾವಳಿ ದೃಶ್ಯಾವಳಿಯಲ್ಲೂ ಕೂಡ ನೋಡ್ತಾ ಇದ್ರ ಡ್ರೋನ್ ವಿಜುವಲ್ಸ್ ಇದು ಯಾವ ರೀತಿ ತೂತುಕುಡಿಯಲ್ಲಿ ಮಳೆಯ ಹೊಡೆತ ಯಾವ ರೀತಿ ಇದೆ ಅಂತ ನೀವು ದೃಶ್ಯದಲ್ಲೂ ಕೂಡ ನೋಡ್ತಾ ಇರಬಹುದು. ಇಡೀ ಪ್ರದೇಶವೇ, ಇಡೀ ಪಟ್ಟಣವೇ ಜಲಾವೃತವಾಗಿದೆ. ರಸ್ತೆಗಳು ಕೂಡ ಜಲಾವೃತವಾಗಿದೆ. ಮನೆಯಿಂದ ಹೊರಗೆ ಬರೋದಕ್ಕೂ ಕೂಡ ತಮಿಳುನಾಡಿನ ಜನರು ಪರದಾಟವನ್ನ ನಡೆಸ್ತಾ ಇದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಈ ವಾರ ಕೂಡ ಪೂರ್ತಿ ಮಳೆ ಬರುವಂತಹ ಸಾಧ್ಯತೆ ಹೆಚ್ಚಿದೆ ಅಂತ ಭಾರತೀಯ ಹವಾಮಾನ ಇಲಾಖೆ ಎಚ್ಚರಿಕೆಯನ್ನ ನೀಡಿದೆ. ಯಾಕಂದ್ರೆ ಅಲ್ಲಿನ ಜನರು ಬಹಳಷ್ಟು ಕಟ್ಟೆಚ್ಚರ ವಹಿಸಬೇಕು. ಯಾಕಂದ್ರೆ ಒಂದು ವಾರ ಸತತವಾಗಿ ಭಾರಿ ಮಳೆಯಾಗುವಂತಹ ಮುನ್ಸೂಚನೆ ಸಿಕ್ಕಿದೆ. ಹೀಗಾಗಿ ಎಲ್ಲರೂ ಕೂಡ ಎಚ್ಚರಿಕೆಯಿಂದ ಇರಬೇಕು ಅಂತ ಭಾರತೀಯ ಹವಾಮಾನ ಇಲಾಖೆ ಎಚ್ಚರಿಕೆಯನ್ನ ನೀಡಿರುವಂತಹದ್ದು. ದೃಶ್ಯದಲ್ಲೂ ಕೂಡ ನೋಡ್ತಾ ಇದ್ರ, ದೊಡ್ಡ ದೊಡ್ಡ ಕಟ್ಟಡಗಳೇ ನೀರಿನಿಂದ ಜಲಾವೃತ ಆಗಿ ಹೋಗ್ಬಿಟ್ಟಿದೆ. ಅಲ್ಲಿನ ಜನರಂತೂ ಹೊರಗಡೆ ಬರೋಕಾಗ್ತಾ ಇಲ್ಲ. ರಸ್ತೆಗಳಲ್ಲಿ ವಾಹನಗಳಂತೂ ಸಂಚಾರ ಮಾಡೋಕೆ ಸಾಧ್ಯನೇ ಇಲ್ಲ. ಅಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ದೃಶ್ಯದಲ್ಲೂ ಕೂಡ ನೋಡ್ತಾ ಇದ್ರ, ಒಂದ್ ಕಡೆ ಇಡೀ ಕೆರೆ ಅಂತ ಆಗಿ ಹೋಗ್ಬಿಟ್ಟಿದೆ ರಸ್ತೆಗಳೆಲ್ಲ, ಕಟ್ಟಡಗಳು ಪೂರ್ತಿಯಾಗಿ ಮುಳುಗುವ ಹಂತಕ್ಕೆ ಬಂದು ತಲುಪಿದೆ. ಅಲ್ಲಿನ ಜನರ ಪರಿಸ್ಥಿತಿ ಕೇಳೋ ಹಾಗಿಲ್ಲ. ಅಷ್ಟರ ಮಟ್ಟಿಗೆ ತಮಿಳುನಾಡಿನ ಜನರು ಪರದಾಟವನ್ನ ನಡೆಸ್ತಾ ಇದ್ದಾರೆ. ಸತತ ಒಂದು ಮೂರ್ನಾಲ್ಕು ವಾರಗಳ ಹಿಂದೆ ಅಷ್ಟೇ ಮಿಂಚಾಂಗ್ ಚಂಡಮಾರುತದ ಎಫೆಕ್ಟ್ ಎಷ್ಟರ ಮಟ್ಟಿಗೆ ಇತ್ತು ಅಂತಂದ್ರೆ ಒಂದೊತ್ತು ಊಟಕ್ಕೂ ಕೂಡ ಪರದಾಡುವಂತಹ ಪರಿಸ್ಥಿತಿ ತಮಿಳುನಾಡಿನಲ್ಲಿ ನಿರ್ಮಾಣವಾಗಿತ್ತು. ಅದರ ತಕ್ಕಂತೆ ಎನ್ ಡಿ ಆರ್ ಎಫ್ ತಂಡ ಇರಬಹುದು, ಎಸ್ ಡಿ ಆರ್ ಎಫ್ ತಂಡ ಇರಬಹುದು, ಅಲ್ಲಿನ ಜನರನ್ನ ರಕ್ಷಣೆ ಮಾಡುವಂತಹ ಕೆಲಸದಲ್ಲಿ ಕೂಡ ನಿರತರಾಗಿದ್ರು. ಊಟ ಕೊಡುವಂತಹ ವ್ಯವಸ್ಥೆಯನ್ನು ಕೂಡ ಮಾಡಿದ್ರು. ಅದರ ಬೆನ್ನಲ್ಲೇ ಮಳೆ ತಗ್ಗೋಯ್ತು, ಮಳೆ ನಿಂತೋಯ್ತು ಅಂತ ತಮಿಳಿಗರು ಖುಷಿ ಪಡುವಂತಹ ಹೊತ್ತಿನಲ್ಲೇ ಇದೀಗ ಮತ್ತೆ ಮಳೆಯ ಆರ್ಭಟ, ವರುಣಾರ್ಭಟ ಮುಂದುವರೆದಿದೆ. ಬಿಟ್ಟು ಬಿಡದೆ ಮಳೆ ಸುರಿತಾ ಇದೆ. ದೃಶ್ಯದಲ್ಲೂ ಕೂಡ ನೋಡ್ತಾ ಇರಬಹುದು, ಟ್ರಕ್ಗಳು ಯಾವ ರೀತಿ ಅರ್ಧಂಬರ್ಧ ಮುಳುಗ್ ಹೋಗ್ಬಿಟ್ಟಿದೆ. ರಸ್ತೆಗಳು ನೋಡ್ತಾ ಇರಬಹುದು, ನ್ಯಾಷನಲ್ ಹೈವೇ ಯಾವ ರೀತಿಯಾಗಿ ಕೆರೆಯಂತಾಗಿದೆ ಅನ್ನೋ ದೃಶ್ಯವನ್ನ ನೀವು ನೋಡ್ತಾ ಇರಬಹುದು. ಈಗ ಸದ್ಯದ ಮಟ್ಟಿಗೆ ತಮಿಳುನಾಡಿನಲ್ಲಿ ಅಷ್ಟರ ಮಟ್ಟಿಗೆ ಪರಿಸ್ಥಿತಿ ಸರಿ ಇಲ್ಲ, ಹದಗೆಟ್ಟು ಹೋಗ್ಬಿಟ್ಟಿದೆ. ಇನ್ನೊಂದ್ ಕಡೆಯಲ್ಲಿ ಸಿಮೆಂಟ್ ಮಿಕ್ಸರ್ ನೋಡಬಹುದು ನೀವು, ಅರ್ಧದಷ್ಟು ಮುಳುಗ್ ಹೋಗ್ಬಿಟ್ಟಿದೆ. ಇಂತಹ ಪರಿಸ್ಥಿತಿ ತಮಿಳುನಾಡಿನಲ್ಲಿ ನಿರ್ಮಾಣವಾಗಿದೆ. ಆದಷ್ಟು ತಮಿಳುನಾಡಿನಲ್ಲಿರುವಂತಹ ಜನರು ಬಹಳಷ್ಟು ಕಟ್ಟೆಚ್ಚರ ವಹಿಸಬೇಕು. ಯಾಕಂದ್ರೆ ಇದು ಸದ್ಯಕ್ಕೆ ಇವತ್ತಿನ ಪರಿಸ್ಥಿತಿ ಮಾತ್ರವಲ್ಲ, ಇನ್ನೂ ಕೂಡ ಒಂದು ವಾರ ಭಾರಿ ಮಳೆ ಬರುವಂತಹ ಸಾಧ್ಯತೆ ಹೆಚ್ಚಿದೆ. ಹೀಗಾಗಿ ಅಲ್ಲಿನ ಜನರು ರಸ್ತೆಗೆ ಇಳಿಬಾರ್ದು, ಆದಷ್ಟು ಮನೆಯಲ್ಲೇ ಇರಬೇಕು. ಆದ್ರೆ ಏನಾದ್ರೂ ತೊಂದರೆ ಆದ್ರೆ N D R F, S D R F ಹಾಗೇನೆ ರಕ್ಷಣಾ ನಂಬರ್ ಏನಿರುತ್ತೆ ಅದಕ್ಕೆ ಡಯಲ್ ಮಾಡ್ಕೊಂಡು ಹೆಲ್ಪ್ಗೆ ಕೇಳಬೇಕು.
ಹಿರಿಯ ನಟಿ leelavathi ಅಮ್ಮನವರ ವೈಕುಂಠ ಸಮಾರಾಧನೆ ನಡೀತಾ ಇದೆ. ಹನ್ನೊಂದನೇ ದಿನದ ಪುಣ್ಯ ಸ್ಮರಣೆ ಹಿನ್ನೆಲೆ ನೆಲಮಂಗಲದ ಸೋಲದೇವನಹಳ್ಳಿಯ ತೋಟದ ಮನೆಯಲ್ಲಿ ತಿಥಿ ಕಾರ್ಯ ಮಾಡಲಾಗ್ತಾ ಇದೆ. leelavathi punyathithi ಗೆ ದೊಡ್ಡಣ್ಣ ಸುಂದರ್ ರಾಜ್, ಗಿರಿಜಾ ಲೋಕೇಶ್, ಪದ್ಮಾ ವಸಂತಿ ಆಗಮಿಸಿದ್ದಾರೆ.
ವೆಂಕಟೇಶು ಇನ್ನೊಂದು ಸ್ವಲ್ಪ.
ಓಕೆ.
ವೆಂಕಟೇಶು ಇನ್ನೊಂದು ಸ್ವಲ್ಪ.
leelavathi ಅಮ್ಮನವರ ಸೊಸೆ ಅನು ಅವ್ರ ಜೊತೆ ನಮ್ಮ ಪ್ರತಿನಿಧಿ ಒಂದು ಪ್ರತ್ಯಕ್ಷ ವರದಿಯನ್ನು ನೀಡಿದ್ದಾರೆ, ಬನ್ನಿ ನೋಡೋಣ.
ಹಿರಿಯ ನಟಿ leelavathi ಅವರು ಇನ್ನು ನೆನಪು ಮಾತ್ರ. ಇವತ್ತು ಅವರ ಹನ್ನೊಂದನೇ ದಿನದ ಕಾರ್ಯವೂ ಕೂಡ ಮುಗಿದಿದೆ. ನನ್ನ ಜೊತೆಯಲ್ಲಿ ಈಗ ಅವರ ಸೊಸೆ ಮತ್ತು ಮೊಮ್ಮಗ ಇಬ್ಬರು ಇದ್ದಾರೆ. ಒಂದಷ್ಟು ಲೀಲಮ್ಮನವರ ಚೆನ್ನೈನಲ್ಲಿದ್ದಂಥ ಒಂದಷ್ಟು ವಿಚಾರಗಳನ್ನ ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್, ತಮ್ಮ ಅತ್ತೆಯವರ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಸಿನಿಮಾ ಬಗ್ಗೆ ಹೇಳಬೇಕಂದ್ರೆ ಅವ್ರ ಜೀವನಕ್ಕಾಗಿ ಇದು ಮಾಡಿರೋದು ಅವರು. ಆದರೆ ಸಮಾಜ ಸೇವೆ ಅವರು ತುಂಬ ಹೃತ್ಪೂರ್ವಕವಾಗಿ ಮಾಡಿರುವಂಥದ್ದು ಅವರು. ಸೊ ಅವ್ರಿಗೆ ಇರೋ ಮನಸ್ಸು ಎಲ್ಲರಿಗೂ ಕೊಟ್ಟರೆ ನಿಜವಾಗ್ಲೂ ಈ ದೇಶ ತುಂಬ ಅಭಿವೃದ್ಧಿ ಆಗುತ್ತೆ. ಒಂದು ಚಿಕ್ಕ ಹಳ್ಳಿನ ಅಭಿವೃದ್ಧಿ ಮಾಡಿದರೆ ಎಷ್ಟೋ ಅಭಿವೃದ್ಧಿ ಆಗುತ್ತೆ ಅಂತ ಹೇಳಿದ ಅವರು ಅದನ್ನ ಇಟ್ಕೊಂಡು ತುಂಬ ಈ ಹಳ್ಳಿ ಹೇಗಿತ್ತು, ಕುಗ್ರಾಮವಾಗಿತ್ತು, ಅದನ್ನು ಇಷ್ಟು ಅಭಿವೃದ್ಧಿಯಾಗಿ ಮಾಡಿದ್ದಾರೆ ಅಂದರೆ ಹ್ಯಾಟ್ಸ್ ಆಫ್.
ಮಗನು ಮೊಮ್ಮ ಹೇಳಿದ್ದಾರೆ, ನಮ್ಮ ಅಜ್ಜಿ ನನಗೆ ಸ್ಫೂರ್ತಿ, ಅವರ ಕೆಲಸಗಳನ್ನ ಮುಗಿಸ್ತೀನಿ, ಯಾವ ನಿಲ್ಸಿರುವಂಥ ಕೆಲಸಗಳನ್ನ.
ಸ್ಫೂರ್ತಿ ಅಲ್ಲ, ಅವನು ಎಲ್ ಕೆ ಜಿ ಹೋದಾಗ್ಲಿಂದನೂ ನಾನು ಅಜ್ಜಿ ಅಜ್ಜಿಗೆ ತೋರಿಸ್ಬೇಕು ನೀನು ಮಾರ್ಕ್ಸ್ ಅಂದ ತಕ್ಷಣನೇ ಅವನಿಗೊಂದು ಇನ್ಸ್ಪಿರೇಷನ್. ಅವನು
ನನ್ನ ನನ್ನಮ್ಮ ಹೆಂಗೆ ನೋಡಿಕೊಂಡ್ರು ಅದೇ ಥರ ಅಜ್ಜಿನೂ ನನ್ನ ಹಂಗೆ ನೋಡಿಕೊಂಡ್ರು.
ಹೌದು, ಅವ್ರು ಹೇಳಿನೇ ನಾನು ಇವ್ರನ್ನ ಇಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೆ. ಇವ್ರನ್ನ ಇವರ ಅಮ್ಮ ಮಗಂದ ಬಾಂಧವ್ಯ ನೋಡಿನೇ ನನಗೆ ನನ್ನ ಮಗನ ಅಷ್ಟು ಚೆನ್ನಾಗಿ ಬೆಳೆಸ್ಬೇಕು ಅಂತ ಬಂದಿದ್ದು. ಹ್ಞೂ
ಇವತ್ತು ನೀವು ಕಂಡ ಹಾಗೆ ಲೀಲಮ್ಮ ಅವ್ರ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ? ನಾವು ಚಿತ್ರರಂಗ ನೋಡಿರುವ ಲೀಲಮ್ಮ ಅವರು ಬೇರೆ, ನೀವೊಬ್ಬ ಸೊಸೆಯಾಗಿ ನೀವು ಕಂಡ ಲೀಲಮ್ಮನ ಬಗ್ಗೆ ಹೇಳೋದಾದ್ರೆ?
ಅವ್ರ ಜೀವನದಲ್ಲಿ ಎಷ್ಟೇ ಕಷ್ಟ ನೋವು ಅನುಭವಿಸಿದ್ರು ಕೂಡ ಎಲ್ಲನೂ ಸಂತೋಷವಾಗಿ ಇರ್ತಾ ಇದ್ರು. ಅದನ್ನು ನೋಡ್ಬಿಟ್ಟು ನಾವು ಎಷ್ಟೇ ಕಷ್ಟದಲ್ಲಿದ್ದರೂ ಕೂಡ ಇನ್ನೊಬ್ರು ಸಂತೋಷನ ಇನ್ನೊಬ್ಬರು ಸಂತೋಷದಲ್ಲಿ ನಮ್ಮ ಸಂತೋಷ ಇದೆ ಅಂತ ಅನ್ಕೊಂತೀನಿ ನಾನು ಖಂಡಿತ.
ಸೊ ಇನ್ನು ಏನಿದ್ರು ಅವರ ನೆನಪುಗಳು, ಅವರೊಂದಷ್ಟು ಕೆಲಸಗಳು ನಿಂತಿದೆ. ಸೊ ವಿನೋದ್ ಸರ್ ಅದನ್ನ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಸೊ ಆ ಕೆಲಸಕ್ಕೆ ನೀವು ಇನ್ನೆಷ್ಟು ಜೊತೆಯಾಗಿ ನಿಲ್ತೀರಾ?
ಖಂಡಿತ ಅವ್ರ ಜೊತೆಯಾಗಿರ್ತೀನಿ ನಾನು. ಅವರು ಮಾಡೋ ಒಂದೊಂದು ಕೆಲಸದಲ್ಲಿನೂ ನಾನು ಅವ್ರಿಗೆ ತುಂಬ ಸಪೋರ್ಟಿವ್ ಆಗಿರ್ತೀನಿ ನಾನು.
ಧನ್ಯವಾದಗಳು ಅಮ್ಮ. ಇದಿಷ್ಟು leelavathi ಅವರ ಸೊಸೆಯಾದಂಥ ಅನು ಅವರು ಮತ್ತು ಮೊಮ್ಮಗ ಯುವರಾಜ್ ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ಶಿವಶಂಕರ್ ಜೊತೆ ಸತೀಶ್ ಕನಕಪುರ, ನ್ಯೂಸ್ ಏಟೀನ್, ನೆಲಮಂಗಲ.
ಹಾಗೇನೆ ವಿನೋದ್ ರಾಜ್ ಅವ್ರ ಜೊತೆನೂ ಕೂಡ ನಮ್ಮ ಪ್ರತಿನಿಧಿ ಮಾತನಾಡಿಸಿದ್ದಾರೆ. ಏನ್ ಮಾತನಾಡಿದ್ದಾರೆ ಬನ್ನಿ ನೋಡೋಣ.
leelavathi ಅವರ ಹನ್ನೊಂದನೇ ಕಾರ್ಯ ಮುಗಿದಿದೆ. ನನ್ನ ಜೊತೆಯಲ್ಲಿ ವಿನೋದ್ ರಾಜ್ ಅವರಿದ್ದಾರೆ. ಸರ್, ಅರಿವಿಲ್ಲದೆ ಹನ್ನೊಂದು ದಿನ ಉರುಳೋಗಿದೆ. ಸೊ ಅಮ್ಮನಿಲ್ಲದ ಹನ್ನೊಂದು ದಿನಗಳು ಇವತ್ತು ಕಾರ್ಯ ಮುಗಿಸಿದ್ದೀರಾ.
ಹೌದು, ಹನ್ನೊಂದನೇ ದಿನದ ಕಾರ್ಯ ಅಲ್ಲ ಇದು. ನನಗೇನು ಅನ್ನಿಸ್ತಾ ಇದೆ, ನನ್ನ ಹೃದಯದಲ್ಲಿ ನನ್ನ ತಾಯಿಯವರು ದಿನ ನನ್ನ ಜೊತೆಲಿದ್ದಾರೆ, ದಿನ ನನಗೆ ಅವರೇ ಊಟ ಮಾಡಿಸ್ತಾ ಇದ್ದಾರೆ. ನಾನು ಒಬ್ಬನೇ ಊಟ ಮಾಡಿದ್ರು ಅವ್ರು ನನ್ನ ಬೆನ್ನು ಸವರಿ ನನಗೆ ಊಟ ಮಾಡಿಸುವಂತ ನನಗೆ ನಿಗಾ ಇದೆ. ನಾನು ಮಲ್ಕೊಂಡ್ರು ನನ್ನ ಮೇಲೆ ಹೊದಿಕೆ ಹೊದಿಸ್ತಾರೆ ಇವರು. ಭಾವನೆ ಇದೆ ರೀ ನನಗೆ, ಹೋಗೇ ಇಲ್ಲ ರೀ, ಹೋಗೋದು ಇಲ್ಲ ರೀ. ಅದು ಆ ಆರಕ್ಕೆ ಮೂರಕ್ಕೆ ಹೋದ ಹೋದ್ಮೇಲೆ ಅದು ಹೋಗೋದು, ಎಲ್ಲರಿಗೂ ಹೋಗಲ್ಲ, ಅದು ಕಷ್ಟ. ಇದ್ದಾರೆ ಅವರು, ಹೆಜ್ಜೆ ಹೆಜ್ಜೆಗೂ ಜೊತೆಲೇ ಇದ್ದಾರೆ. ನನಗೇನು ಒಂದೇ ಒಂದು ಅಮ್ಮ ಅನ್ನುವಂಥದ್ದು ಏನು, ಅಮ್ಮನ ನೀತಿ ಅನ್ನುವಂಥದ್ದೇನು, ಇದಿಷ್ಟು ಈ ಭೂಮಿ ಮೇಲೆ ನಾವು ಸ್ಥಾಪನೆ ಮಾಡಿಬಿಟ್ಟೆ ಹೋಗ್ಬೇಕು ಅನ್ನುವಂಥ ಆಸೆ ನಮ್ಗೆ ಏನೂ ಇಲ್ಲ ರೀ. ಒಂದು ಮಾತ್ರ ನಮಗೆ ಕಣ್ಣು ಕಂಡಿರ್ತಕ್ಕಂಥ ದೇವರು ನಮಗೆ ಕೊಟ್ರಿ ವಿದ್ಯೆ, ಬುದ್ಧಿ, ಮಾನ, ಮರ್ಯಾದೆ ಎಲ್ಲವನ್ನೂ ಮುಚ್ಚಿ ಹೀಗೆ ಬಾಳ್ಬೇಕು, ಇದೇ ನೀತಿ, ಇದೇ ನಿಯಮ ಅಂತ ಹೇಳ್ಕೊಟ್ಟ ದೇವರು ಅಂದ್ರೆ ಕಣ್ಣು ಕಾಣೋದು ತಾಯಿಯವರೇನೆ. ಅದರಲ್ಲಿ ನಾನು ನನ್ನ ತಾಯಿಯವ್ರ ಬಗ್ಗೆ ನಾನು ತುಂಬ ಹೊಗಳ್ತಾ ಇದ್ದೀನಿ ಅನ್ನುವಂಥದ್ದಲ್ಲ, ಅವರು ಎಲ್ಲ ಪ್ರಶಂಸೆಗೂ ಪಾತ್ರವಾದವರು. ಅವರ ಒಂದು ಚಾರಿತ್ರ್ಯ ಇದೆಯಲ್ಲ, ಅದನ್ನು ನಾವು ವರ್ಣಿಸ್ಬೇಕಾದ್ರೆ ಯುಗನೇ ಉರುಳೋಗುತ್ತೆ ಇವ್ರೆ, ಯುಗನೇ ಉರುಳೋಗುತ್ತೆ. ಖಂಡಿತ
ಇವತ್ತು ಹನ್ನೊಂದು ದಿನದ ಕಾರ್ಯ ಮುಗಿದಿದೆ ಸರ್. ಯಾವ ಥರದ ಜವಾಬ್ದಾರಿಯನ್ನ ಅಮ್ಮ ಅವರು ನಿಮ್ಮ ಮೇಲೆ ಬಿಟ್ಟೋಗಿದ್ದಾರೆ?
ಖಂಡಿತ ಫಸ್ಟ್ ಅಮ್ಮವ್ರಿಗೆ ಒಂದು ಮುದ್ದಾದ ನಾನು ಸ್ಮಾರಕ ರೆಡಿ ಮಾಡಬೇಕು. ಇದು ಹೇಗೇನು ಮಾಡಿದ್ದೀನೋ ಅದು ಟೆಂಪ್ರರಿ, ಅದು ಗುಡಿ ಥರ ತುಂಬ ಬೇರೆ ರೀತಿ ಬರುತ್ತೆ. ನಾವು ಸಬರ್ಮತಿ ಆಶ್ರಮದ ಒಂದು ಫೀಲಿಂಗು, ಆ ಕಾರಿಡಾರ್ಸ್ ಎಲ್ಲ ಬಂದು ಒಳಗಡೆ ಬಂದು ಕ್ಲೀನಾಗಿ ಅಮ್ಮವ್ರನ್ನ ದರ್ಶನ ಮಾಡುವಾಗೆ, ಆಮೇಲೆ ಸೂರ್ಯನ ಬೆಳಕು ಅವ್ರ ಗದ್ದಿಗೆ ಮೇಲೆ ಬೀಳುವಂಥ ಒಂದು ಇದನ್ನು ಹಮ್ಮಿಕೊಂಡಿದ್ದೀವಿ. ತುಂಬ ಚೆನ್ನಾಗಿ ರೆಡಿ ಮಾಡಿದ್ದೀವಿ. ಆದಷ್ಟು ಬೇಗ ನಾವು ಅದನ್ನ ಮೊದಲೇ ಪ್ರಾರಂಭ ಮಾಡ್ತೀವಿ.
ಮತ್ತೆ ನಿಮ್ಮ ಮಗ ಅವ್ರಿಗೂ ಕೂಡ ಅವರ ಅಜ್ಜಿಯ ಬಗ್ಗೆ ಒಂದಷ್ಟು ವಿಚಾರ ಗೊತ್ತಿರಲಿಲ್ಲ. ಇದಾದ ನಂತರ ಒಂದಷ್ಟು ವಿಚಾರ ಗೊತ್ತಿರುವಂಥದ್ದು. ಅಜ್ಜಿಯ ಕೆಲಸವನ್ನು ಇಲ್ಲಿ ಇರಿಸಿ, ಇದಾದ ನಂತರ ಏನಾದರೂ ಅಮ್ಮ ಬಗ್ಗೆ ಮಗ ಮಾತಾಡೋದು ಉಂಟಾ? ನಿಮ್ಮ ಬಗ್ಗೆ ಏನಾದ್ರು ಚರ್ಚೆ ಮಾ ಅಮ್ಮವ್ರ ಬಗ್ಗೆ ವಿಚಾರವಾಗಿ ಏನಾದ್ರು ಚರ್ಚೆ ಮಾಡಿದಾರಾ?
ಬೇರೆ ಯಾವುದು ದೊಡ್ಡದಾಗಿ ಅವರು ಅವನು ಚರ್ಚೆ ಮಾಡಲ್ಲ. ಅವನೀಗ ಮನಸ್ಸಲ್ಲಿ ಇದಿದೆ, ತನ್ನ ಅಜ್ಜಿ ಅನ್ನುವಂಥದ್ದು ಅವನಿಗಿದೆ. ಇನ್ನಷ್ಟು ಕಾಲ ಹೋಗ್ಬೇಕು ಅವನ ಜೀವನದಲ್ಲಿ, ಹೋಗಿ ಅವನೂ ಒಂದು ಪ್ರೌಢತೆಗೆ ಬರಬೇಕು. ಆವಾಗ ಅದು ಅವನಿಗೆ ಮೈಗೂಡತ್ತೆ. ಅಲ್ಲಿವರೆಗೂ ಕಾಯಿಲೆ ಬೇಕಾಗತ್ತೆ. ಹೀಗೆ ಆಗ್ತಾರೆ ಇವರು ಅಂತ ನಮ್ಗೇನ್ ಗೊತ್ತು?
ಹಾಗಾದ್ರೆ ಮಗ ಅಂದ್ರೆ ಎಷ್ಟು ಪ್ರೀತಿನೋ ಮೊಮ್ಮಗ ಅಂದ್ರು ಅಷ್ಟೇ ಪ್ರೀತಿ. ಯಾಕಂದ್ರೆ ತುಂಬಾ ಹೆಸರು ನೋಡಿ, ಯುವರಾಜ್ ಅಂತ ಹೆಸರಿಟ್ಟು ಯಾರಿಟ್ರು ಸರ್ ಆ ಅಜ್ಜಿ ಆ ಮಗನ್ಗೆ ಆ ಹೆಸರನ್ನ?
ತುಂಬಾ ಪ್ರೀತಿ ಅಮ್ಮ, ಅದೇ ಅಮ್ಮ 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 ಅದು ಯಶು ಗಿಶು ಇದೆಲ್ಲ ಇರಬೇಕು ಅಂತಂತ ಹೇಳೋದು. ಇಲ್ಲ, ಅಮ್ಮನಿಗೆ ಸಡನ್ ಆಗಿ ಸ್ಪಾಂಟೇನಿಯಸ್ ಯುವರಾಜ್ ಅಂತಂತ ಹೇಳ್ಬಿಟ್ಟು
ಎಲ್ಲಿದ್ರು ಕೂಡ ಆ, ಕನ್ನಡದ ಮಾತಾಡ್ತಾರೆ.
ಮಾತಾಡ್ ಮಾತಾಡ್ತಾನೆ. ಅವರ ಅವ್ರ ತಾಯಿ ಬಿಗಿಯಾಗಿ ಹೇಳ್ಕೊಟ್ಟಿದ್ದಾರೆ, ತಾಯಿ ಹೇಳ್ಕೊಟ್ಟಿದ್ದಾರೆ ಮಾತಾಡ್ಬೇಕು ಕನ್ನಡದಲ್ಲಿ ಅಂತಂತ ಹೇಳ್ಬಿಟ್ಟು. ಅದಕ್ಕೆ ಬಂದಿರೋದು ಅವನಿಗೂ, ಇಲ್ಲಾಂದ್ರೆ ಕಷ್ಟ ಆಗೋದು.
ಧನ್ಯವಾದಗಳು ಸರ್ ನಮ್ಮ ಜೊತೆ. ಇದಿಷ್ಟು ವಿನೋದ್ ರಾಜ್ ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ಶಿವಶಂಕರ್ ಜೊತೆ ಸತೀಶ್ ಕನಕಪುರ, ನ್ಯೂಸ್ ಏಟೀನ್, ನೆಲಮಂಗಲ.
ಬೆಳಗಾವಿಯಲ್ಲಿ ಮಹಿಳೆಯ ವಿವಸ್ತ್ರಗೊಳಿಸಿ ಹಲ್ಲೆ ಮಾಡಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ ವಿಭಾಗೀಯ ಪೀಠದಲ್ಲಿ ಸುಮೋಟೋ ಅರ್ಜಿ ವಿಚಾರಣೆ ನಡೆಯಲ ನಡೆಸಲಾಗಿದೆ. ಖುದ್ದು ಹಾಜರಾಗಿದ್ದಾರೆ ಬೆಳಗಾವಿಯ ಪೊಲೀಸ್ ಆಯುಕ್ತ ಸಿದ್ದರಾಮಪ್ಪ, ಸಿಜೆಪಿಬಿ ವರಾಲೆ ಹಾಗೂ ನ್ಯಾಯಮೂರ್ತಿ ಕೃಷ್ಣ ಎಸ್ ದೀಕ್ಷಿತ್ ಅವರ ಪೀಠದಲ್ಲಿ ವಿಚಾರಣೆಯಾಗ್ತಾ ಇದೆ. ಎಜಿಯಿಂದ ಪ್ರಕರಣದ ತನಿಖಾ ಪ್ರಗತಿಯ ವರದಿ ಕೂಡ ಸಲ್ಲಿಕೆ ಆಗಿದೆ. ತನಿಖೆ ಹಾಗೂ ಮಹಿಳೆಗೆ ಚಿಕಿತ್ಸೆ ಮಾಹಿತಿಯನ್ನ ಎಜಿ ಅವರು ನೀಡ್ತಾ ಇರುವಂತದ್ದು. ಸೈಕ್ಯಾಟ್ರಿಸ್ಟ್ ಇಂದ ಮಹಿಳೆಗೆ ಕೌನ್ಸಿಲಿಂಗ್ ಕೂಡ ಮಾಡಿಸಲಾಗ್ತಾ ಇದೆ. ಘಟನೆ ವೇಳೆ ಮಹಿಳೆಗೆ ಯಾರು ಸಹಾಯ ಮಾಡೇ ಇಲ್ವಾ, ಒಬ್ಬ ವ್ಯಕ್ತಿ ಮಹಿಳೆಯ ಸಹಾಯಕ್ಕೆ ಬಂದಿದ್ದಾನ ಹೀಗಂತ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳು ಪ್ರಶ್ನೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಮಾಹಿತಿಯನ್ನ ಕೊಡಲಾಗ್ತಾ ಇದೆ. ಹೈಕೋರ್ಟ್ನ ನ್ಯಾಯಮೂರ್ತಿಗಳು ಕೇಳ್ತಾ ಇದ್ದಾರೆ. ಪೊಲೀಸರಿಗೆ ಮೊದಲು ಮಾಹಿತಿಯನ್ನ ಕೊಟ್ಟರು. ಬೆಳಗಿನ ಜಾವ ಮೂರು ಐವತ್ತಕ್ಕೆ ಒಬ್ಬ ಅನಾಮಿಕ ಒನ್ ಟೂ ಒನ್ಗೆ ಕರೆ ಮಾಡಿದ್ದ. ನಾಲ್ಕು ಗಂಟೆಗೆ ನಮ್ಮ ಅಧಿಕಾರಿಗಳು ಸ್ಥಳಕ್ಕೆ ಧಾವಿಸಿ ತನಿಖೆಗೆ ಆರಂಭಿಸಿದ್ರು. ಹನ್ನೆರಡು ಆರೋಪಿಗಳ ಪೈಕಿ ಒಬ್ಬ ಮಾತ್ರ ತಲೆಮರೆಸಿಕೊಂಡಿದ್ದು, ಉಳಿದ ಎಲ್ಲರನ್ನೂ ಆರೋಪಿಗಳನ್ನ ಬಂಧಿಸಲಾಗಿದೆ ಅಂತ ಹೇಳ್ತಿದ್ದಾರೆ. ಇನ್ನು ಗ್ರಾಮ ಪಂಚಾಯಿತಿ ಅಧಿಕಾರಿಗಳು, ಚುನಾಯಿತರು ಈ ಘಟನೆಯಲ್ಲಿ ಯಾವ ರೀತಿ ಪ್ರತಿಕ್ರಿಯಿಸಿದ್ದಾರೆ ಅಂತ ಜಡ್ಜ್ ಪ್ರಶ್ನೆಯನ್ನ ಮಾಡಿದ್ದಾರೆ. ಈ ಘಟನೆ ಪೊಲಿಟಿಸೈಟ್ ಆಗಿದ್ಯಾ ಜಡ್ಜ್? ಇಲ್ಲ, ಈ ಘಟನೆಯಲ್ಲಿ ಯಾವುದೇ ರೀತಿಯ ರಾಜಕೀಯ ಹಸ್ತಕ್ಷೇಪ ಆಗಿಲ್ಲ ಅಂತ ಹೇಳಿದ್ದಾರೆ. ಬೆಳಗಾವಿಯಲ್ಲಿ ಮಹಿಳೆ ವಿವಸ್ತ್ರಗೊಳಿಸಿ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ ವಿಭಾಗೀಯ ಪೀಠದಲ್ಲಿ ಸುಮೋಟೋ ಅರ್ಜಿ ವಿಚಾರಣೆ ನಡೆದಿದೆ. ಇಲ್ಲಿ ಖುದ್ದು ಪೊಲೀಸ್ ಆಯುಕ್ತ ಸಿದ್ದರಾಮಪ್ಪ ಅವರೇ ಹಾಜರಾಗಿದ್ದಾರೆ ಬೆಳಗಾವಿಯ. ಇನ್ನು ಒಂದಷ್ಟು ಮಾತುಕತೆಗಳು ಕೂಡ ನಡೆದಿದೆ, ಒಂದಷ್ಟು ವಿಚಾರಣೆಗಳು, ಒಂದಷ್ಟು ತನಿಖೆಯ ಬಗ್ಗೆ ಕೂಡ ವಿವರಣೆಯನ್ನ ಪಡೆದಿದ್ದಾರೆ. ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಎಸ್ ಗಂಗಾಧರ್, ಸದ್ಯಕ್ಕೆ ಯಾವ ರೀತಿ ವಿಚಾರಣೆ ಆಯಿತು? ಸುಮೋಟೋ ಅರ್ಜಿ ವಿಚಾರಣೆ ಆಯ್ತಲ್ವಾ, ಯಾವ ರೀತಿ ಈ ಒಂದು ಪ್ರಕ್ರಿಯೆ ಆಯ್ತು ಅಂತ?
ಧನುಶ್ರೀ, ಪ್ರಮುಖವಾಗಿ ಬೆಳಗಾವಿಯಲ್ಲಿ ಮಹಿಳೆ ವಿವಸ್ತ್ರಗೊಳಿಸಿ ಹಲ್ಲೆ ಪ್ರಕರಣವನ್ನ ಹೈಕೋರ್ಟ್ನ ವಿಭಾಗೀಯ ಪೀಠದಲ್ಲಿ ಏನೊಂದು ಸುಮೋಟೋ ಅರ್ಜಿ ವಿಚಾರ ಏನಿತ್ತು, ಆ ವಿಚಾರಣೆ ಇವತ್ತು ನಡೆದಿರುವಂತದ್ದು. ಇವತ್ತು ಖುದ್ದಾಗಿ ಏನು ಬೆಳಗಾವಿಯ ಪೊಲೀಸ್ ಆಯುಕ್ತರಾಗಿರುವ ಸಿದ್ದರಾಮಪ್ಪ ಕೂಡ ಆ ವಿಚಾರಣೆಗೆ ಹಾಜರಾಗಿದ್ರು. ಈ ಸಂದರ್ಭದಲ್ಲಿ ಏನು ಸಿಜೆ ಆಗಿರುವಂತಹ ಪಿ ಪಿ ವರಾಲೆ ಹಾಗೂ ನ್ಯಾಯಮೂರ್ತಿ ಕೃಷ್ಣ ದೀಕ್ಷಿತ್ ಅವರ ಇಬ್ಬರ ಪೀಠದಲ್ಲಿ ವಿಚಾರಣೆ ನಡೆದಿತ್ತು. ಈ ಪ್ರಕರಣವನ್ನ ಬಹಳ ಗಂಭೀರವಾಗಿ ತೆಗೆದುಕೊಂಡು ಎಲ್ಲಾ ತನಿಖೆಯ ಆಯಾಮ ಮತ್ತೆ ಏನೆಲ್ಲಾ ಘಟನೆಗಳು ನಡೆದಿತ್ತು, ಘಟನೆ ನಡೆದಿತ್ತು, ಘಟನೆಯ ಸಂಪೂರ್ಣ ವಿವರವನ್ನ ಇವತ್ತು ಅವರ ಒಂದು ಪೀಠದಲ್ಲಿ ಪಡೆಯಲಾಗಿತ್ತು. ಜೊತೆಗೆ ಮಹಿಳೆ, ಸಂತ್ರಸ್ತ ಮಹಿಳೆ ಏನಿದ್ದಾರೆ ಅವರ ವಿಚಾರದಲ್ಲಿ ಸರ್ಕಾರ ತೆಗೆದುಕೊಂಡಂತಹ ತೀರ್ಮಾನಗಳು ಮತ್ತೆ ಅಲ್ಲಿ ತನಿಖೆಯ ಸಂದರ್ಭದಲ್ಲಿ ಅವರಿಗೆ ಯಾವ ರೀತಿಯ ಸಹಕಾರಿ ಆಗ್ಬೇಕಾಯಿತು ಅನ್ನೋ ನಿಟ್ಟಿನಲ್ಲೆಲ್ಲ ಕೂಡ ಅದ್ರ ಬಗ್ಗೆ ಚರ್ಚೆ ಆಗಿತ್ತು. ನಂತರ ಅಲ್ಲಿ ಗ್ರಾಮಸ್ಥರ ಬಗ್ಗೆ ಕೂಡ ಹೈಕೋರ್ಟ್ ಪೀಠ ಅಸಮಾಧಾನ ವ್ಯಕ್ತಪಡಿಸಿರುವಂತದ್ದು. ಯಾಕಂದ್ರೆ ಅಲ್ಲಿ ಘಟನೆ ನಡೆಯುವಂತಹ ಸಂದರ್ಭದಲ್ಲಿ ಮೂಕ ಪ್ರೇಕ್ಷಕರಂತೆ ಅಲ್ಲಿ ನೋಡ್ಕೊಂಡಿದ್ರು, ಅವರನ್ನ ಅಲ್ಲಿ ಏನು ಆ ಆರೋಪಿಗಳಿದ್ರು ಅವರನ್ನ ತಡೆಯುವಂತ ಪ್ರಯತ್ನವನ್ನ ಮಾಡಲಿಲ್ಲ ಅನ್ನೋ ಬಗ್ಗೆ ಅಸಮಾಧಾನವನ್ನ ಕೂಡ ವ್ಯಕ್ತಪಡಿಸಿರುವಂತದ್ದು. ಜೊತೆಗೆ ಕೇವಲ ಒಬ್ಬ ವ್ಯಕ್ತಿಗೆ ಮಾತ್ರ ಮಹಿಳೆಗೆ ಸಹಾಯಕ್ಕೆ ಬರ್ತಿದ್ದಾನೆ, ಅಲ್ಲಿ ಉಳಿದವರಂತ ಏನ್ ಮಾಡ್ತಾ ಇದ್ರು, ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ರು, ಅವ್ರು ಸಹಾಯಕ್ಕೆ ಬರ್ಲಿಲ್ಲವ ಅನ್ನೋ ಬಗ್ಗೆ ಅಸಮಾಧಾನವನ್ನ ಕೂಡ ವ್ಯಕ್ತಪಡಿಸಿರುವಂತದ್ದು. ಜೊತೆಗೆ ಇಲ್ಲಿ ಗ್ರಾಮ ಪಂಚಾಯತಿ ಅಧಿಕಾರಿಗಳು, ಚುನಾಯಿತರು ಈ ಘಟನೆಯಲ್ಲಿ ಯಾವ ರೀತಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ ಮತ್ತೆ ಅಲ್ಲಿ ಯಾವ ರೀತಿ ರೆಸ್ಪಾನ್ಸ್ ಮಾಡಿದ್ದಾರೆ ಮತ್ತೆ ಈ ಘಟನೆ ಏನಾದ್ರೂ ಪೊಲಿಟೈಸ್ ಆಗ್ತಾ ಇದೆಯಾ, ಅಂದ್ರೆ ರಾಜಕೀಯ ತಿರುವನ್ನ ಪಡ್ಕೊಳ್ತಾ ಇದೆಯಾ ಅನ್ನೋದ್ರ ಬಗ್ಗೆ ಕೂಡ ಜಡ್ಜಿ ಬಗ್ಗೆ ಪ್ರಶ್ನೆಯನ್ನ ಕೂಡ ಮಾಡಿದ್ದಾರೆ. ಮತ್ತೆ ಆ ಬಗ್ಗೆ ಏನು ಎಜಿ ಕೂಡ ಅದ್ರ ಬಗ್ಗೆ ಉತ್ತರವನ್ನ ಕೊಟ್ಟಿರುವಂತದ್ದು. ಇದು ಯಾವುದೇ ಕಾರಣಕ್ಕೂ ಕೂಡ ರಾಜಕೀಯ ರಾಜಕೀಯ ಹಸ್ತಕ್ಷೇಪ ಇಲ್ಲ, ಅದು ಸಂಪೂರ್ಣವಾಗಿ ನಿಷ್ಪಕ್ಷಪಾತಿ ತನಿಖೆ ನಡೀತಾರೆ.
ಗಂಗಾಧರ್, ಹಾಗೇನೆ ಪರಿಹಾರ ನೀಡೋದಕ್ಕೆ ಸರ್ಕಾರ ಒಪ್ಪಿದ್ಯಾ? ಈ ಬಗ್ಗೆ ಕೋರ್ಟ್ ಏನ್ ಹೇಳಿದೆ ಅಂತ?
ಎಸ್, ಆ ದೃಷ್ಟಿ ಪ್ರಮುಖವಾಗಿ ಈಗ ಪ್ರಮುಖ ಅವರು ಸಿಜೆ ಬಗ್ಗೆ ಪ್ರಶ್ನೆಯನ್ನ ಮಾಡಿದರೆ ಸಂತ್ರಸ್ತ ಮಹಿಳೆಗೆ ಏನಾದ್ರು ಪರಿಹಾರ ನೀಡಲಾಗಿದೆ ಅನ್ನೋ ಬಗ್ಗೆ ಪ್ರಶ್ನೆಯನ್ನ ಮಾಡಿದ್ದು, ಅದು ಸಿಎಂ ಪರಿಹಾರ ನಿಧಿಯಿಂದ ಐದು ಲಕ್ಷ ಪರಿಹಾರ ನೀಡಲಾಗಿದೆ. ಜೊತೆಗೆ ಮಹಿಳೆಗೆ ಎರಡು ಎಕರೆ ಭೂಮಿಯನ್ನ ನೀಡುವಂತಹ ಪ್ರಕ್ರಿಯೆ ಕೂಡ ಪ್ರಾರಂಭ ಆಗಿರುವಂತದ್ದು. ಡಿಸೆಂಬರ್ ಮೂವತ್ತರ ಒಳಗಾಗಿ ಭೂಮಿ ನೀಡುವಂತಹ ಪ್ರಕ್ರಿಯೆ ಕೂಡ ಮುಗಿಬೇಕು ಅಂತೇಳಿ ಸಿಜೆ ಅವರು ಕೂಡ ಹೇಳಿರುವಂತದ್ದು. ಮತ್ತೆ ಭೂಮಿ ಮತ್ತೆ ಹಣಕಾಸು ನೀಡುವಂತಹ ಯೋಜನೆ ಸರಿಯಾಗಿರ್ಬೇಕು, ಅದು ಯಾವುದೇ ರೀತಿ ದುರ್ಬಳಕೆ ಆಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಅದು ನೋಡ್ಕೊಳ್ಬೇಕು, ನಕಲಿ ಪ್ರಕರಣಗಳ ಬಗ್ಗೆ ಎಚ್ಚರಿಕೆ ಇರಬೇಕು ಅಂತೇಳಿ ನ್ಯಾಯಮೂರ್ತಿ ದೀಕ್ಷಿತ್ ಅವರು ಕೂಡ ಅಭಿಪ್ರಾಯನ ವ್ಯಕ್ತಪಡಿಸಿರುವಂತದ್ದು ದೃಷ್ಟಿ. ಮತ್ತೆ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದಿಂದ ಐವತ್ತು ಸಾವಿರ ಪರಿಹಾರ ನೀಡುವಂತದ್ದು, ಮತ್ತೆ ವೈದ್ಯಕೀಯ ತಂಡ ಜೊತೆಗೂ ಕೂಡ ಅವರು ಆ ಒಂದು ಟ್ರೀಟ್ಮೆಂಟ್ ಸರ್ವೆ ಬಗ್ಗೆ ಕೂಡ ಅವರು ಆ ಒಂದು ಚರ್ಚೆಯಲ್ಲಿ ಅಂದ್ರೆ ಅವರು ಅಭಿಪ್ರಾಯವನ್ನ ಕೂಡ ಪಡ್ಕೊಂಡಿದ್ದಾರೆ.
ಓಕೆ,
ಮತ್ತೆ ಮುಂದಿನ ಜನವರಿಯ ಕೂಡ ಮುಂದಿನ ಮೂರನೇ ವಾರಕ್ಕೆ ಅದು ವಿಚಾರಣೆ ಮುಂದೂಡಿಕೆ ಆಗಿರುವಂತದ್ದು ದೃಷ್ಟಿ.
ಧನ್ಯವಾದಗಳು ಗಂಗಾಧರ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇದಾಗಿದೆ ಈ ಕ್ಷಣದ ಪ್ರಮುಖ ಸುದ್ದಿ. ನೋಡ್ತಾ ಇರಿ ನ್ಯೂಸ್ ಏಟೀನ್. ಜಾಲ ನಮ್ಮದು, ಬಲ ನಿಮ್ಮದು.
Headlines presented by Infra Market, India's largest.